ಅಯ್ಯಪ್ಪ, ಒಳಗೆ ಏನು ಸೆಕೆ ಆಗುತ್ತಜ್ಜಿ. ಈ ಮಳೆ ಬಂದುಬಿಟ್ಟು ಬಿಟ್ಟರೆ ಇರುವಲ್ಲನ, ಸೆಕೆ ಅಂದರೆ ಸೆಕೆ. ಯಪ್ಪ, ಒಳಗೆ ನಿಲ್ಲಕ್ಕಾಗಲ್ಲ. ಹೊತ್ಕೊಂಡ್ರೆ ಸೊಳ್ಳೆ ಕಾಟ, ಸೆಕೆ. ಹೊತ್ಕೊಂಬ್ಲಿಲ್ಲ ಅಂದರೆ ಸೊಳ್ಳೆ ಅಂದರೆ ಈಕಲಿಕ್ತಾವೆ <laughs> ಅಜ್ಜಿ. ಒಂದು ಫಸ್ಟು UPS ಹಾಕ್ಸ್ಕೋಬೇಕಣಜ್ಜಿ. ಯಾವಾಗ ನಾನು ಫಸ್ಟ್ ಇವತ್ತು ದುಡ್ದು ಒಂದು UPS ತಗೊಬತ್ತೀನಿ. ಒಂದು ಫ್ಯಾನ್ ಓಡಂಗಿದ್ರೆ ಸಾಕು. ಅಯ್ಯಪ್ಪ, ಸೊಳ್ಳೆ ಅಂದರೆ ಸೊಳ್ಳೆ ಕಣಜ್ಜಿ.
ಹ್ಞೂ ಸರಿಯಪ್ಪ, ಆಯ್ತು. ಸೊಳ್ಳೆ ಪರ್ದೆ ಕಟ್ಗೆ ಅಂದರೆ ನೀನು ಕಟ್ಕೆಮಲ್ಲ, ತಕಂಬ ಅಷ್ಟೇನು. ಯಾವ್ದಾನ ಒಂದು ದುಡ್ಡು ನೋಡ್ಕೊಂಡು ತೊಂದ್ರೆ ಆತು. ನಿಮ್ಮ ತಾತನ ಹಂಗೆ ಅಂತಿತ್ತು, ಯಾವ್ದಾನ ಒಂದು ದುಡ್ಡು ನೋಡ್ಕೊಂಡು ತರಬೇಕು ಅಂತ. ನಮ್ದು ಇತ್ತು ಅವಾಗೆಲ್ಲ, ನಾವು ಎಲ್ಲ ಹಾಳು ಮಾಡ್ಕೊಂಡು ನಾವು ಹಿಂಗೆ. ಇಂಥ ಬುದ್ಧಿ ಇದ್ರೆ ನಾವೇನು ಹಾಳು ಮಾಡ್ಕೊಂತಿರ್ಲಿಲ್ಲ, ನೋಟು ಬುದ್ಧಿವಂತರಾಗ್ತಿದ್ವಿ. ಏನು ಮಾಡ್ತೀಯ? ನಿಮ್ಮಮ್ಮ ಇನ್ನು ನಿಮ್ಮಪ್ಪ ಇನ್ನೂ ಜೊತೆಗೆ ಹಾಕ್ಕೊಂಡು ನಾವು ಅರ್ಧ ಹಾಳಾಗೋದ್ವಿ ಕಣಪ್ಪ. ನಿಮ್ಮಪ್ಪ ನಿಮ್ಮಮ್ಮನ ಜೊತೆಗೆ ಹಾಕ್ಯಂಬ್ಲಿಲ್ಲ ಅಂದರೆ ಘನವಾಗಿರ್ತಿದ್ವಿ ನಾವು. ಏನು ಮಾಡೋಣ, ಅವ್ರನ್ನ ಅರ್ಧ ಜೊತೆಗೆ ಹಾಕ್ಕೊಂಡು ಇವತ್ತು ಹೇಳ್ಬಾರ್ದು, 7 11 ಆತು. ನಮಗೆ ಮನೆ ಕೂಡ ಇರಲಿಲ್ಲ. ಮರದ ನೆರಳು ಸಿಗಲ್ಲ, ಮನೆ ಇಲ್ದರಿ ಮರದ ನೆರಳು ಸಿಗಲ್ಲ ಅಂತಾರಲ್ಲ, ಆಗ ಹಂಗಾಗಿತ್ತು ನಮ್ಮ ಕತೆ.
ಮೆಲ್ಕೋಗು ಪಾಪ. ಕರು ಕರು ಕರು, ಮೆಲ್ಕೋಗಪ್ಪ. ಓ ಬಿದ್ದಿಯಾ? ನಿನಗೆ ಬ್ರೆಡ್ಡು, ಬಿಸ್ಕತ್ತು, ಹಣ್ಣು ಎಲ್ಲ ತಗೊಂಬಂದಿದ್ದೀನಿ. ಹಂಗ ತಿನ್ಕೊಂಡು ಏನಿಲ್ಲ, ಸುಮ್ಮನಿರ ಹಂಗ. ಉಣ್ಮಂತ್ ನಡಿ, ಏನಿನ್ನ ಉಂಡಪ್ಪ. ಹಾಂ, ಅದು ಯೋಸ್ಪ ತುಂಬ ಕಿಕ್ಕೊಡೋಣ ನಿನಗೆ. <laughs> ಕಾರ್ತಿಕು ಆಗ್ಲಲ್ಲ ಉಂಬುತ್ತೆ ನಮ್ಮ ಪಾಪ. ಅಲ್ಲೋಡು ಜಿಮ್, ನಮ್ಮ ಅಪ್ಪಯ್ಯ ಯಾವುದೋ ಹುಡ್ಗನ್ ತಗೊಂಬಂದೈತೆ, ಕರ್ಕೊಂಬಂದೈತೆ ಅಪ್ಪಯ್ಯ ಅಂತ ಹೇಳ್ತೈತೆ ಆ ಹುಡ್ಗ. ಯಾರೇ ಹುಡ್ಗ?
ಯಾರಪ್ಪ ಗೊತ್ತಿಲ್ಲ, ಯಾರನ್ನೂ ಕರ್ಕೊಂಬಂದವನ ಏನೋ.
ನಮ್ಮ ಮುಂದೆ ಬಿಲ್ಡಪ್ ಕೊಡೋಕ್ಕೆ ಕಣಜ್ಜಿ ಕರ್ಕೊಂಬಂದಿರೋದು. ಯಾರನ ಯಾರನ್ನ ಗೊತ್ತಿಲ್ಲ, ಕರ್ಕೊಂಬಂದೈತೆ ಬಿಲ್ಡಪ್ ಕೊಡೋಕ್ಕಾಗಿನ.
ಇತ್ಲ ಬರಪ್ಪ ಕಾರು, ಇತ್ಲ ಬಾ, ಇತ್ಲ ಬಾ, ಸೈಡಿ ಬಾ.
ಯಾರ್ದಿ ಹುಡ್ಗ? ಯಾವುದೋ ಹುಡ್ಕೊಂಡು ಕರ್ಕೊಂಡು ಓಡಾಡ್ತಾ ಇದೆಯಲ್ಲಪ್ಪ ಮನಪ್ಪ, ಯಾರೀ ಹುಡ್ಗ?
ನನ್ನ ಮಗ ಕಣಣ್ಣ.
ಹಾಂ, ನಿನ್ನ ಮಗ ಯಾವಾಗ ಹುಟ್ಟಪ್ಪ? ನಾನು ನೋಡಿಲ್ಲಪ್ಪ, ಏಳು ದೊಡ್ಡದಾಗೈತಿ.
ನನ್ನ ಮಗ ಮೊನ್ನೆ ದತ್ತು ತಗೊಂಬಂದಿದ್ದೀನಿ. ನನಗೆ ಮಕ್ಕಳಿಲ್ಲ ಅಂತ ಹೇಳಿ ದತ್ತು ತಗೊಂಬಂದಿನಿ ಮಂಜಣ್ಣಯ್ಯ. ಮಕ್ಕಳಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾವತ್ತು? ಮುಂದೆ ನಮ್ಮ ಕಷ್ಟ ಸುಖಕ್ಕನ ಹಾಕ್ತಾರಲ್ಲ, ಅದಕ್ಕೇನೆ ಕಾರ್ತಿಕ ಅಂತ ಹೇಳಿ, ಕಾರು ಅಂತ ಹೇಳಿ, ನಾನು ಕಾರು ಕಾರು ಅಂತ ಕರಿತೀನಿ, ಅವನ ಹೆಸರು ಕಾರ್ತಿಕ. ಅದಕ್ಕೇನೆ ಕರ್ಕೊಂಬಂದಿದ್ದೀನಿ. ಮತ್ತು ಮಕ್ಕಳಿಲ್ಲ ಅಂದಮೇಲೆ ಏನು ಮಾಡೋಣ? ವಯಸ್ಸಾದ್ಮೇಲೆ ಬೇಕಲ್ಲ ಕಷ್ಟ ಕಾಲಕ್ಕೆ.
ಅದ್ಯಾಕಲ್ಲ ಮನಪ್ಪ ಹಂಗೆ ಮಾತಾಡ್ತಿ ಘನವಾಗಿ? ಎಂಥ ಮಗ, ರಾಜ್ನಂಥ ಮಗ ಇದ್ರೂ ನೀನು ಮಗಳಿಲ್ಲ ಅಂತೀಯ.
ಸ್ವಂತ ಮಗನ್ನೇ ಸಾಕ ಯೋಗ್ಯತೆ ಇಲ್ಲ. ಹಾಂ, ದತ್ತ ತಗೊಂಬಂದವನಂತೆ. ಸುಮ್ಮನೆ ಪಾಪ, ಯಾತ ಮಾತಾಡಕ್ ಹೋಗ್ಬೇಡ ನೀನು. ಯಾತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ.
ಇಲ್ಲ ಕಣಜ್ಜಿ, ನಾನು ಏನೂ ಮಾತಾಡೋಕೆ ಹೋಗಲ್ಲ. ದೊಡ್ಡಪ್ಪ ದೊಡ್ಡಮ್ಮಯ್ಯ ಏನೂ ಮಾತಾಡಬೇಡ ನೀನು ಅಂತ ಹೇಳಿದ್ರೆ ನಾನೇನು ಮಾತಾಡೋಕೆ ಹೋಗಲ್ಲ. ಬಿಡು, ನೋಡ್ಕೊಂಬಿಡು ಹೇಳು, ಅವ್ರಿಗೆ ಗೊತ್ತಾಗುತ್ತೆ. ನಾನೇನು ಮಾತಾಡಲ್ಲ.
ನೀನು ಬಿಲ್ಡಪ್ ಕೊಡೋಕ್ಕೆ ಕರ್ಕೊಂಬಂದವನ ಹುಡುಗನ್ನ. ಕಾರು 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 ಅಂತ ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ದುಡಿತಾಳೆ, ಇವನಿಗೇನೆ ನೋಯ್ಬೇಕಾಗೈತಿ ಇರ್ತಾನೆ. ನೋಯ್ ಹೆಂಗಿದ್ರೆ ಸುಮ್ಮನಿರಾನು. ಇವನಿಗಿನ್ನೇನು ಹೋಗತ್ನಿಲ್ಲ, ಕೆರ್ಕಮಕ್ ಹೋಗತ್ನಿಲ್ಲ, ಅದಕ್ಕೆ ಇಂಥವನ ಮಾಡ್ತಾನೆ.
ಯಾಕೆ ಮಾತಾಡ್ಸಲ್ವೇನಪ್ಪ ಮಗ?
ಮಾತಾಡ್ಸಿರಿ ಯಾರ ಮಗ ಇದ್ದಾರಣ್ಣ? ನಾನು ಆಲೇನೆ ನನ್ನ ಮಗ ಇಲ್ಲ ಅಂತ ತಿಳ್ಕೊಂಡಿದ್ದೆ. ಅದಕ್ಕೆ ಮತ್ತೆ ನಾನು ಇಲ್ಲ ಅಂತ ತಿಳ್ಕೊಂಡ್ರೆ ಅದಕ್ಕೆ ನನ್ನ ಮಗನ್ನ ಜಾಗಕ್ಕೆ ಇವನು ತಗೊಂಬಂದಿರೋದು. ನನ್ನ ಮಗ ಇಲ್ವೇ ಇಲ್ಲ, ಸತ್ತೋಗ್ಯವನೇ ಅನ್ಕೊಂಡಿದ್ದೀನಿ. ನಮ್ಗೆ ಯಾರು ಇಲ್ಲ ಅಣ್ಣ, ನಾನು ನಮ್ಮ ಅಯ್ಯಮ್ಮ ಇಬ್ಬರೇನೆ. ನನ್ನ ಮಗಿದ್ರೆ ತಾನೇ, ಇದ್ದಿದ್ರೆ ನಾನು ಯಾಕೆ ತಗೊಂಬತ್ತಿದ್ದೆ?
ಸತ್ತೋಗ್ಯವನೆ ಅಂತ ಹೇಳ್ತಾ ಇರೋದು ನೋಡಮ್ಮ. ಹಾಂ, ಹೆಂಗೆ ಹೇಳ್ತೈತೆ, ಸತ್ತೋಗ್ಯವನೆ ನನ್ನ ಮಗ ಅಂತ ಹೇಳ್ತೈತೆ.
ಹೇಳು ಸುಮ್ಮನೆ, ಅವ್ನು ಸತ್ತಾಗ್ಯವನೆ ಅಂತ ಹೇಳ್ದಟ್ಕೆ ನೀನೇನೇನು ಸಾಯಲ್ಲ. ಯಾರೋ ಒಬ್ರು ಹೇಳ್ದಟ್ಕೆ ಒಬ್ರು ಸಾಯಂಗಿದ್ರೆ ಇನ್ಯಾಕೆ? ಅದೆಲ್ಲ ಪರಮಾತ್ಮ ಕೈ ಹಂಗೈತಿ. ಸಾಯಂತ ಟೈಮ್ ಬಂದಾಗ ನಾನು ನಿನ್ನಲ್ಲ, ನೀನು ನಿಲ್ಲಲ್ಲ, ಯಾರೂ ನಿಲ್ಲಲ್ಲ. ನೀನು ಹೇಳ್ದಟ್ಕೆ ನಾನು ಸಾಯಲ್ಲ, ನಾನು ಹೇಳ್ದಟ್ಕೆ ನೀನು ಸಾಯಲ್ಲ.
ಉಂಬುತ್ತಂತ ಹೋಗಪ್ಪ ಹುಡುಗ. ಉಂಬುತ್ತಂತೆ ಒಂದು ಇಟಿಕ್ ಕೊಡೋಗು.
ಆಗ್ಲೆಲ್ಲ ಉಣ್ತಾನಣ್ಣ, ಆಗ್ಲೆಲ್ಲ ಇಕ್ಕೊಟ್ಟು ಇಕ್ಕೊಟ್ಟು ಸಾಕಾಗೈತಿ. ರಮ್ಯ ಬೇರೆ ಕೆಲ್ಸಕ್ಕೆ ಹೋಗ್ಯವಳ, ಅದಕ್ಕೇನೆ ನಾನೇ ನೋಡ್ಕೋಬೇಕು.
ನೋಡ್ಕೊಳಪ್ಪ, ನೋಡ್ಕೆ ಏನಕ್ಕೈತೆ ಹುಡ್ಗ, ನೋಡ್ಕೆ ಏನು ಮಾಡೋಕ್ಕಾಗುತ್ತೆ. ಹೆಂಗ ದತ್ತು ತಗೊಂಬಂದಿದ್ಯಾ ಅದೇ ಒಬ್ಬನೇ ಮಗ ಅಂತ ಹೇಳಿ ತಗೊಂಬಂದಿದ್ದಿ. ಅವಲಸ್ಮಕ್ಕೈನು ಹಂಗೇನೆ. ಸೌರ್ಯನ್ನ ಅವಾಗ ತಗೊಂಬಂದು ಸಾಕ್ಯಮಕ್ಕಿ ಇವತ್ತೆ ಅಂತ ಮನೆ ಆತು. ಚೈತ್ರ ಮುಂದೆನೇ ಇವತ್ತು ಗಂಡು ಹುಡುಗರು ಇರ್ತಿರ್ಲಿಲ್ಲ ನೋಡ್ಕೊಂಬಕ್ಕೆ. ಹೆಂಗೆ ಅವಾಗ ಲಸ್ಮಕ್ಕಯ್ಯ ಹೋಗಿ ಪಾಟ್ ಬಿದ್ದು ತಗೊಂಬಂದು ಒಳ್ಳೆ ಬುದ್ಧಿ ಕಲಿಸ್ಕೊಂಡು ನೋಡ್ಕೊಂಡಿದ್ಕೆ ಇವತ್ತು ಹಂಗೆ ಅಂತ ಸೆನಕ್ಕೆ ನೋಡ್ಕೊಂತಾರೆ. ಹಾಂ, ಲಸ್ಮಕ್ಕಾಯಿ ನಂಗೆ ಹೆಂಗೆ ನೋಡ್ಕೊಂತಾನೆ. ಏ ಬೋಲು ಒಳ್ಳೆ ಹುಡ್ಗ, ಹೆಂಗೆ ಚೆನ್ನಾಗಿ ಒಳ್ಳೆ ಬುದ್ಧಿ ಕಲಿಸಿ ಹೆಂಗೆ ಇಕ್ಕೊಂಡ್ರಪ್ಪ ಸ್ವಂತ ಮಾಗಿದ್ದಂಗೆ ಇದ್ದಾನೆ. ಅವ್ರು ಒಂದು ನಿನ್ನವರೆಗೂ ಒಂದು ಮಾತಾಡಿಲ್ಲ ಕಣಪ್ಪ. ಹ್ಞೂ, ಯಾತು ಇವ್ರನ್ನೂ ಅಂದಿಲ್ಲ ಅವನು, ಅವನು ಇವ್ರು ನಂಬೋದಾಗಲಿ ಅದನ್ನೆಲ್ಲ ಮಾಡಿಲ್ಲ, ಇವರು ಅಂದಿಲ್ಲ ಅವನ್ನ. ಹ್ಞೂ, ಒಂದು ಮಾತಾಡಿಲ್ಲ, ತುಟ್ಟಿ ಎರಡು ಮಾಡಿಲ್ಲ, ಒಬ್ರ ತಾಗ ಹೇಳ್ಕೊಂಡು ಇಲ್ಲ. ನನ್ನ ಮಗ ಅಂತಲೇ ಹೇಳ್ಕೊಂತಾರೆ, ನೀವು ಹಂಗೆ ಹೇಳ್ಕೇಳ್ರಿ.
ಹ್ಞೂ ಕಣಣ್ಣ, ನನ್ನ ಮಗನೇ ಮತ್ತೆ ಇವನಂದ್ರೆ ನನಗೆ ಪಂಚಪ್ರಾಣ. ನನ್ನ ಮಗನೇ ಮತ್ತೆ ಇವನು ನನ್ನ ಮಗ ಅಲ್ಲ ಅಂತ ಹೇಳೋಕ್ಕಾಗುತ್ತೆ ಅಣ್ಣ? ನನ್ನ ಮಗ ಇವತ್ತು ನೋಡಿದ್ರೆ ಸಂತೋಷ ಆಗ್ತೈತಿ, ಹೆಂಗೈದಾನ ನೋಡು. ಹ್ಞೂ, ಕಾರಣ ಕಾರು ಸ್ಪೀಡ್ ಜಾಸ್ತಿ, ಕಾರ್ತಿಕ ಕಾರ್ತಿಕ ಸ್ಪೀಡ್ ಜಾಸ್ತಿ. ಸರಿ ಅಣ್ಣ, ಆಯಿತು, ಬತ್ತೀನಿ. ಹುಡುಗ ಉಮ್ತಾನಂತೆ, ಬತ್ತೀನಿ. ಅಪ್ಪಾಜಿ ಏನು ಗುಂಡ, ಅಪ್ಪಾಜಿ ಅಪ್ಪಾಜಿ ಅನ್ಬೇಕು ನನ್ನ. ಹ್ಞೂ, ಏನಂತ ಹೇಳು? ಅಪ್ಪ ಏನು ಬೇಡ, ಅಪ್ಪಾಜಿ ಏನು? ಹಾಂ, very good, very good, very good.
ಇರೋನೊಬ್ಬ ಮಗನ ಸಾಕ ಯೋಗ್ಯತೆ ಇಲ್ಲ ನೋಡಪ್ಪ, ಕಂಡರ್ ಮಕ್ಳನ್ನ ತಂದು ಸಾಕಾದ. ಒಂದಿಸ್ಕ ನಾನು ಇದು ಮಾಡಲಿಲ್ಲ, ನೋಡ್ಕೊಂಬ್ಲಿಲ್ಲ, ಏನಿಲ್ಲ, ಕಂಡರ್ ಮಕ್ಳನ್ನ ಸಾಕೋದತ್ತೈತಿ. ಲೋಪರ್ ನನ್ನ ಮಗ ಆಗ್ಬೇಕು, ನೋಡ್ಕೊಂಬ್ಲೇಳು ಸುಮ್ಕಿರು. ನಾವೇನೇನು ನೋಡ್ಕೊಂಬಕ್ಕಲ್ಲ, ಹುಡುಗರು ಪಾಪ ಎತ್ತೋಗ್ತವೆ, ನೋಡ್ಕೊಂಬ್ಲೇಳು ಬಿಡು ಲೋಪರ್ ನನ್ನ ಮಗ.
ಸುಮ್ಮನೆ ರಜೆ ಅದ್ನಿ ಏನು ತಲೆ ಕೆಡಿಸ್ಕೊಂತೀಯ? ನಾನು ಈಗ ಅವ್ರು ಎತ್ಕೊಂಡ್ರು ದೊಡ್ಡರಾಗಿದ್ದೀನಿ, ಅವ್ರು ನೋಡಲಿಲ್ಲ ಅವ್ರು ಬೆಳೆಸ್ಲಿಲ್ಲ ಅಂದರೂ ದೊಡ್ಡನಾಗಿದ್ದೀನಿ. ಹೆಂಗಿದ್ರು ನಾನು ದೊಡ್ಡನಾಗಿದ್ದೀನಿ, ಇವತ್ತು ಚೆನ್ನಾಗಿ ಓದಿದ್ದೀನಿ, ಒಳ್ಳೆ ಕೆಲ್ಸಕ್ಕೆ ಹೋಗ್ತೀನಿ. ಹೆಂಗೆ ಕೆಲಸನೂ ಚೆನ್ನಾಗಿ ಅಡ್ಜಸ್ಟ್ ಆಗ್ತೈತೆ ನನಗೆ. ಹೋಗ್ತಿದ್ದ ಇದ್ದರೆ ಅಡ್ಜಸ್ಟ್ ಆಗುತ್ತೆ. 1ನೇ ತಾರೀಕಿಂದ ಕೆಲ್ಸಕ್ಕೆ ಹೋಗ್ತೀನಿ ನಾನು, ಹೆಂಗೋ ದುಡ್ಕೊಂಡು ತಿಂತೀನಿ. ಅವರು ಅಪ್ಪ ಅಮ್ಮ ಬರಲಿಲ್ಲ ಅಂತೇಳಿ ನಾನೇನು ಎಷ್ಟಿದ್ನ ಅಷ್ಟೇ ಇದ್ದೀನಿ. ನಮ್ಮಮ್ಮ ಬಂದಿಲ್ಲ, ನಮ್ಮ ಅಪ್ಪ ಬಂದಿಲ್ಲ ಅಂತ ಎಲ್ಲ ಬೆಳವಣಿಗೆ ಆಗೈತಿ. ಎಲ್ಲ ಬೆಳವಣಿಗೆ ಆಗಿದ್ದೀನಿ, ಚೆನ್ನಾಗೂ ಇದ್ದೀನಿ. ಯಾತು ಟೆನ್ಷನ್ ತಮ್ಮನಂಗೆ ಅಷ್ಟೇ, ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು.
ಅಲ್ಲ ನೋಡು, ಇವ್ನಿಗೆ ಯಾಕೆ ಬುದ್ಧಿ ಇಲ್ಲ ಅಂತೀಯ ಯಾಕೆ ಲತಕ?
ನೋಡು ಮಂಜಪ್ಪ ಎಂತದ್ ಮಾಡ್ತಾನೆ. ಅಲ್ಲ, ಸ್ವಂತ ಮಗನೇ ಸಾಕೋ ಯೋಗ್ಯತೆ ಇಲ್ಲ, ಅವನ್ನೇ ಒಂದು ದಿವಸಕ್ಕೂ ಏನೋ ವಿಚಾರಿಸಿಲ್ಲ, ಏನೋ ಕೇಳಿಲ್ಲ, ಏನಿಲ್ಲ ಅಂತದ್ರಾಗ ದತ್ತು ತಕೊಂಬಂದವನಲ್ಲ, ಸಾಕ್ತಾನೆ ಇವನು ಬದವಾಗಿನ. ಒಂದು ಬಿಸ್ಕತ್ತಿನ ಪಟ್ನ ತಂದು ಕೊಡೋ ಯೋಗ್ಯತೆ ಇಲ್ಲ, ಸುಮ್ಮನೆ ಅದನ್ನು ತಂದಿಕ್ಕಿದ್ದೀನಿ ಇದನ್ನು ತಂದಿಕ್ಕಿದ್ದೀನಿ ಮನೆಯಾಗೆ ಅಂತಾನೆ. ಅಲ್ಲ ನೋಡ್ಕೊಂಬ್ಲೇಳು, ಅವನಿಗೂ ಜವಾಬ್ದಾರಿ ಎಂಬುದು ಬರುತ್ತೆ. ಆ ಹುಡ್ಗನ್ಗೂ ಒಂದು ಏನೋ ನೋಡ್ಕೊಂಡಂಗೆ ಅವರು ಆ ಹುಡ್ಗಗೂ ಅನಾಥ ಆಗಿರ್ತವೆ, ಆ ಹುಡುಗರ್ಗು ಏನೋ ಒಂಥರ ಎಲ್ಗ ಬಂದಿದ್ದೀವಿ ಅಂತ ಚೆನ್ನಾಗಿರ್ತವೆ. ಆದರೆ ಏನೋ ಮಗ ಒಂದು ದುಡಿಯಲ್ಲ, ದುಡಿದ್ರೆ ತಾನೆ ಅವೆಲ್ಲ ನೋಡ್ಕೊಂಬಕ್ಕಾಗೋದು, ಎಲ್ಲನ ಅವ್ರನ್ನ ಮಾತಾಡೋಕ್ಕಾಗೋದು. ನನ್ನ ಮಗ ದುಡಿಯಲ್ಲ, ದುಡಿದಿಲ್ಲದೆ ಬಂದಿರೋದು.
ಏ ದುಡಿಯಲ್ಲ ಏನಿಲ್ಲ, ಸುಮ್ಮನೆ ನಿಮ್ಮ ಮುಂದೆ ಇಲ್ಲಿ ಕರ್ಕೊಂಬಂದು ಬಿಲ್ಡಪ್ ಕೊಡ್ತಾ ಇದ್ದಾನೆ ಹೇಳು. ಹ್ಞೂ, ಯಾರ ಏನೋ ಸುಮ್ಮನೆ ಕರ್ಕೊಂಬಂದವನೇ, ಕರ್ಕೊಂಬಂದು ನೋಡಲಿ ಅಂತ ಹೇಳಿ ನಿನ್ನ ಮುಂದೆ ಆಸೆ ಇಲ್ಲ ಆಸೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಹ್ಞೂ, ಅಷ್ಟೇ.
ಅಲ್ಲ ಹೊಟ್ಟೆ ಗುರಿತೈತೆ ಮಂಜಣ್ಣ, ನೆನೆಸ್ಕೊಂಡ್ರೆ ಇವತ್ತು ಇವ್ರು ಮಾಡಿರೋದು ನೋಡಿದರೆ ಹೊಟ್ಟೆ ಉರಿದೋಗುತ್ತೆ. ನಾವಿಲ್ಲ ಅಂದರೆ ಈ ಹುಡುಗನ ಯಾರು ನೋಡೋರು ಅಮ್ಮಂಗೆ ಆಗ್ತೈತೆ ನನಗೆ. ಯಾರು ನೋಡಾರಪ್ಪ ಈ ಹುಡುಗನ್ನ, ಇವತ್ತು ನಾವು ಕೈ ಬಿಟ್ಟಿದ್ರೆ ಅಂತ ದಡಪ್ಪ ದಡಮ್ಮ ಇರೋದಕ್ಕೆ ಅಂತ ಸ್ವಲ್ಪ ಓದ್ಸಿರು, ಹೆಂಗಾತ್ತಾಗ ಅವನಿಗೂ ವಿದ್ಯಾಭ್ಯಾಸ ಕೊಡಿಸಿರು ಅಂತ ಹೇಳ್ಬೋದು. ಅಲ್ಲ ಅವರು ನಾವು ಎಲ್ಲನ ತಲೆ ಕೊಡಬಿದ್ರೆ ಏನು ಮಾಡೋದು, ಈ ಹುಡುಗನ ಜೀವನನೇ ಹಾಳು ಮಾಡಾರಲ್ಲ ಇವರು ಅನ್ನಿಸ್ತೈತಿ.
ಬೇಡ ಅತ್ತ ಹೋಗಲಿ, ಯಾಕೆ ನೀನು ಇಷ್ಟೊಂದು ಟೆನ್ಷನ್ ತಗೊಂತೀಯತ್ತ? ನಾನೇ ಸುಮ್ಮನಾಗಿದ್ದೀನಿ. ನನಗೆ ಆಲೇ ಅವರು ಅಭ್ಯಾಸ ತಪ್ಪೈತೆ, ಅವ್ರು ಕರೆದ್ರು ಹೋಗೋಕ್ಕಾಗಲ್ಲ, ಅವ್ರು ಮಾತಾಡ್ಸಿದ್ರು ಹೋಗೋಕ್ಕಾಗಲ್ಲ, ಅದಕ್ಕೆ ನಾನು ಹೋಗಲ್ಲ ಕಣಣ್ಣ.
ಬೇಡತ್ತ, ನೀನು ಪಾಪ ಸಣ್ಣ ಹುಡುಗನಿಂದ ಇಲ್ಲೇ ಬೆಳೆದಿದ್ಯಾ ಅಲ್ಲ, ಹೋಗ್ಬೇಕು. ಆದ್ರೆ ನೀನು ರೂಢಿ ಇಲ್ಲ, ರೂಢಿ ಇಲ್ಲದಂಗೆ ಮತ್ತು ಹೋಗು ಹೋಗು ಅಂತ ಬಲವಂತ ಮಾಡಿ ಕಳ್ಸೋಕ್ಕಾಗಲ್ಲ. ಅಭ್ಯಾಸ ಇದ್ರೆ ಬಿಡಪ್ಪ, ಹೋಗ್ತಾ ಬರ್ತಾ ಇದ್ದರು ಅಭ್ಯಾಸ ಐತೆ ಅಂತ ಹೇಳಿ ಹೇಳ್ಬೋದಾಗಿತ್ತು. ಅಭ್ಯಾಸ ಇಲ್ಲದ್ದು ಸುಮ್ಮನೆ ಹೋಗಪ್ಪ ಅಂತ ಹೇಳೋಕ್ಕಾಗಲ್ಲ ಬಿಡು.
ಬಲವಂತ ಮಾಡಿ ಕಳ್ಸೋಕ್ಕಾಗಲ್ಲ. ಆ ಹುಡುಗಗೂ ಇಷ್ಟಿಲ್ಲ ಹೋಗೋಕ್ಕೆ, ಅದೆಂದು ಹೋಗಿಲ್ಲ ಏನಿಲ್ಲ ಗೊತ್ತಿದ್ರೆ ತಾನೇ ಹೋಗಕ್ಕೆ. ಇಲ್ಲೇ ಹುಟ್ಟಿ ಬೆಳೆದು ಎಂದನ ಬಂದು ನನ್ನ ಮಗ ಅಂತೇಳಿ ನೋಡಕ್ಕೆ ಬಂದು ಒಂದಿಟ್ಟು ಯಾಕನ ಕೊಡಿಸಿ ಮಾಡಿ ಮಾತಾಡಿಸಿದ್ರೆ ಅವನಿಗೂ ಅಪ್ಪ ಎಂಬುದು ಆಸೆ ಇರೋದು, ಅಪ್ಪ ಅಮ್ಮ ಎಂಬುದು. ಅವನಿಗೂ ಯಾತಿಲ್ಲ ತಗಿ. ಬಿಡು, ಹೆಂಗನ ಮಾಡ್ಕೊಂಡು ಹೋಗ್ಲೇಳು, ಸಾಕ್ಯಂಬ್ಲೇಳು, ಯಾವ ಮಕ್ಳನ್ನ ಬೆಳಕಂಬ್ಲೇಳು. ಆವಾಗ ನಾ ಜವಾಬ್ದಾರಿ ಬರುತ್ತೆ ನೋಡ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮಪ್ಪಯ್ಯ ಕಾರ್ತಿಕ ಅಂತೆ ಆ ಹುಡ್ಗನ ಹೆಸ್ರು ಕರ್ಕೊಂಬಂದು ಎಲ್ಲ ಬಿಲ್ಡಪ್ ಕೊಡ್ತಾ ಐತೆ. ದತ್ತು ತಗೊಂಬಂದಿರೋ ಮಗನ ಕರ್ಕೊಂಬಂದು ತಗೊಂಬಂದಿದ್ದೀನಿ ಅಂತ ನಮ್ಮ ಮುಂದೆಲ್ಲ ಬಿಲ್ಡಪ್ ಕೊಡ್ತೈತೆ. ತಗೊಂಬರ್ಲೇಳು ಸಂತೋಷ, ನಾನೇನು ಹೊಟ್ಟೆ ಉರ್ಕೊಂಬಲ್ಲ. ನಾನು ಹುಟ್ದಾಗಂತೂ ನನ್ನ ಮೇಲಾದರೂ ಜವಾಬ್ದಾರಿ ಇಲ್ಲ, ಅವನ ಮೇಲಾದರೂ ಜವಾಬ್ದಾರಿಯಿಂದ ನೋಡ್ಕೊಂಬ್ಲಿ, ಅನಾಥ ಮಕ್ಕಳು ಒಳ್ಳೇದಾಗಲಿ ಅಂತ ಹೇಳಿ ನಾನು ಬಯಸ್ತೀನಿ, ಒಳ್ಳೇದೇ ಬಯಸ್ತೀನಿ ಹೊರತು ನಾನೇನೇನು ಹೊಟ್ಟೆ ಉರ್ಕಮ್ಮ ಅಂತನಲ್ಲ. ಹೊಟ್ಟೆ ಉರ್ಕೊಂಬ್ತಾನೆ ಬಂದು ಮಾತಾಡಿಸ್ತಾನೆ ಎಂಬುದು ಇದಕ್ಕಾದ್ರೂ ಕರ್ಕೊಂಬಂದವ್ರೆ ಇವರು. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.